ನನ್ನೆಲ್ಲ ಸ್ನೇಹಿತರಿಗೂ ಹಾಗೂ ನನ್ನ ಆತ್ಮೀಯ ಚಂದದಾರರಿಗೆ ಇವತ್ತು ಈ ಘಾಟಿ ಜಾತ್ರೆ ವಿಶೇಷ ಅಂಗವಾಗಿ ಭಾರಿ danagalajatre ಇರೋದ್ರಿಂದ ಇವತ್ತು ಭಾನುವಾರ, ಈ ಭಾನುವಾರಕ್ಕೆ ಜಾಸ್ತಿ ಜನ ಬಂದಿರ್ತಾರೆ. ಹಾಗೆ ತೋರಿಸ್ತೀನಿ ಬನ್ನಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಮೂರ್ತಿ ಅಂತೇಳಿ,
ಮೂರ್ತಿ ಅಂತೇಳಿ. ಅಣ್ಣ ನಿಮ್ದು ಯಾವ ಊರು?
ಕೋಳೂರು ಇಲ್ಲೇ.
ಕೋಳೂರು. ಅಣ್ಣ ಈ ಹಸುಗಳು ಓರಿಗಳು ಸಾಕ್ತಿರಲ್ಲ ನೀವು, ಈ ಓರಿಗಳಿಗೆ ಮೇವಿನ ವ್ಯವಸ್ಥೆ ಯಾವ ಥರ ಮಾಡ್ತೀರಾ ನೀವು?
ಹ್ಞೂ ನಾವೇ ಬೆಳ್ಕೊಂಡು ಹಾಕೋದು
ಅಣ್ಣ ಯಾವ ಥರ ಅಂದರೆ ಮೇವು ಯಾವ ಥರ ಇರಬೇಕು ಅಂತ ನೀವು ಯೋಚನೆ ಮಾಡ್ತೀರಾ, ಅದನ್ನು ನಾನು ಕೇಳ್ತಾರೆ.
ಒಣಮೇವು ಒಣಮೇವು ಹಾಕ್ತೀವಿ.
ಒಣಮೇವು ಒಣಮೇವು ಮತ್ತು ಇದಕ್ಕೇನಾದರೂ ಉಳ್ಳಿ ಹಿಂಡಿ ಅಂತ ಹಾಂ ಎಲ್ಲ ಕೊಡ್ತೀರಾ?
ಹುಳ್ಳಿ ಹಿಂಡಿ, ಜೋಳದ ಹಿಂಡಿ ಎಲ್ಲ ಕೊಡ್ತೀವಿ. ಹ್ಞೂ
ಅಂದರೆ ಈ ಹಸುಗಳು ಇಷ್ಟೊಂದು ನೈಸ್ ಬರ್ತಾವಲ್ಲ, ಅದಕ್ಕೇನಾದರೂ ವ್ಯವಸ್ಥೆ ಮಾಡ್ತೀರಾ ನೀವು?
ಅವಕ್ಕೆಲ್ಲ ಏನು ವ್ಯವಸ್ಥೆ ಇಲ್ಲ. ಜೋಳದ ನುಚ್ಚು, ಹಿಂಡಿ, ಚಕ್ಕೆ ಬೂಸ.
ಜೋಳದ ನುಚ್ಚು, ಹಿಂಡಿ, ಚಕ್ಕೆ ಬೂಸ. ನೋಡಿ ಸ್ನೇಹಿತರೆ, ಈ ಥರ ಹಸುಗಳಿಗೆ ಮೇವಿಗೆ ಈ ಥರ ವ್ಯವಸ್ಥೆ ಮಾಡಿ ರೈತರ ಬವಣೆನ ಕಷ್ಟ ಬಿದ್ದು ಬೆಳೆಸಿ ಕರ್ಕೊಂಬಂದು ಇಲ್ಲಿ ಕಟ್ಕೊಂಡು ನೋಡಿ ಈ ಥರ ಪೆಂಡಲ್ ಹಾಕಿ ವ್ಯವಸ್ಥೆ ಮಾಡಿರ್ತಾರೆ. ಹಾಗೆ ನೋಡ್ಕೊಳ್ಳಿ, ನಿಮ್ಗೆ ತೋರಿಸ್ತಾ ಇರ್ತೀನಿ ನೋಡಿ. ಇವು ಅಣ್ಣ ಎಷ್ಟಕ್ಕೆ ಏನಾದರೂ ಆಗೋಗಿದಾವ? ಇವು ಸೇಲ್ ಆಗೋಗಿದಾವ?
ಇನ್ನೂ ಇಲ್ಲ, ಎರಡು ಇಪ್ಪತ್ತು ಹೇಳ್ತಾ ಇದ್ದೀವಿ.
ಎರಡು ಇಪ್ಪತ್ತು ಹೇಳ್ತಾ ಇದ್ದೀರಾ,
ಒಂದು ಎರಡು ಐದು, ಎರಡು ಆರಕ್ಕೆ ಬಂದರೆ ಕೊಟ್ಬಿಡ್ತೀವಿ.
ಕೊಟ್ಬಿಡ್ತೀರಾ ಅಣ್ಣ? ಯಾವ ಊರವ್ರು ಕೇಳಿದ್ರು?
ಇವು ಬಳ್ಳಾರಿಯವ್ರು ಕೋಲಾರ
ಬಳ್ಳಾರಿ
ಬಳ್ಳಾರಿ ಅವ್ರು ಕೇಳೋರಾ?
ಕೋಲಾರಲ್ಲಿ ಹೋದರು.
ಬಳ್ಳಾರಿ ಹಾವೇರಿ
ಹಾಂ, ಬಳ್ಳಾರಿ ಹಾವೇರಿ ಕಡೆಯವರು. ಅಣ್ಣ ಯಾವ್ಯಾವ ಊರ ಕಡೆಯಿಂದ ಬಂದಿದ್ದಾರೆ ಜಾಸ್ತಿ ಜನ?
ಅಣ್ಣ, ಟೋಟ್ ಕರ್ನಾಟಕ ಬಂದವ್ರೆ,
ನಾವು ನಾವಿರೋದು ಇಲ್ಲಿ ಕೋಳೂರು,
ಹಾಂ
ನಮ್ಮೂರಲ್ಲಿ ಎಲ್ಲ ಹಚ್ಗಳು
ನಮ್ಮ ಸ್ನೇಹಿತರು ಇರೋದು.
ಹೌದಾ ಅಣ್ಣ? ತೋರ್ ಹಾಗೆ ಮುಂದೆ ಬನ್ನಿ ಸ್ನೇಹಿತರೆ, ನಿಮ್ಗೆ ತೋರಿಸ್ತೀನಿ.
ತಮಿಳ್ನಾಡು.
ಓರಿ ಏನಾದರೂ ಆಯ್ತದಂತ ಒಂದು ಸ್ವಲ್ಪ ಭಯ ಆಗುತ್ತೆ, ಹೇಳೋಕ್ಕಾಗಲ್ಲ. ನೋಡಿ ಅಣ್ಣ, ನಿಮ್ದು ಯಾವೂರು?
ನಮ್ದಿಲ್ಲ ದೊಡ್ಡಬಳ್ಳಾಪುರ ಪಕ್ಕ ಮಾದಗೊಂಡಳ್ಳಿ.
ದೊಡ್ಡಬಳ್ಳಾಪುರ ಪಕ್ಕ ಮಾದಗೊಂಡನಹಳ್ಳಿ.
ಹಾಂ,
ಅಣ್ಣ ನೀವೇನು ಓರಿ ಹೊಡ್ಕೊಂಬಂದಿದ್ದೀರಾ?
ಓರಿ ಹೊಡ್ಕೊಂಬಂದಿದ್ವಿ, ಕೊಟ್ಬಿಟ್ವಿ.
ಕೊಟ್ಬಿಟ್ರಾ?
ಹಾಂ, ಎರಡು ಲಕ್ಷದ ಮೂವತ್ತು ಸಾವಿರ ಕೊಟ್ವಿ.
ಎಷ್ಟಕ್ಕೆ ಕೊಟ್ರಿ? ಎರಡು ಲಕ್ಷದ ಮೂವತ್ತು ಸಾವಿರಕ್ಕ. ಪರವಾಗಿಲ್ಲ, ಒಳ್ಳೆ ರೇಟೇ ಸಿಕ್ಕೈತೆ.
ಓರಿ ಹಂಗೆ ಇದ್ವಿ.
ಓರಿ ಹಂಗೆ ಇದ್ವು. ಅಣ್ಣ ನಿಮ್ದು ಯಾವ್ರಣ್ಣ?
ನಮ್ಮದು ಮಾದಗೊಂಡಳ್ಳಿ.
ನಮ್ಮದು ಮಾದಗೊಂಡ. ಅಣ್ಣ ನಿಮ್ಮದು? ನೋಡಿ ಸ್ನೇಹಿತರೆ, ಈ ಥರ ಓರಿಗಳು ಓರಿಗಳು ನೋಡಿ, ಓರಿಗಳು ತುಂಬ ಸುಂದರವಾಗಿದ್ದಾವೆ. ನೋಡೋದಕ್ಕೂ ನೋಡೋದಕ್ಕೂ ತುಂಬ ಸುಂದರವಾಗಿರುತ್ತೆ ನೋಡಿ. ಓರಿ ಜೊತೆಲಿ ನಿಂತ್ಕೊಂತಾರೆ ಪಾಪ ಹುಡುಗ, ತುಂಬ ಕಷ್ಟ ಬಿದ್ದು ಬೆಳೆಸಿ ಕರ್ಕೊಂಬಂದಿರ್ತಾರೆ ನೋಡಿ. ಹಾಗೆ ತೋರಿಸಿ ನೋಡಿ ನೋಡಿ. ಹೌದಾ? ಓಕೆಪ್ಪ. ನೋಡಿ, ರೈತರ ಕಷ್ಟ ರೈತರಿಗೆ ಗೊತ್ತು ಅನ್ನೋದಕ್ಕೆ ಸಾಕ್ಷಿ ಪಾಪ ಹುಡುಗ. ನೂರೈವತ್ತು ಮೂಟೆ ಆಲೂಗಡ್ಡೆನಾ? ನೂರೈವತ್ತು ಮೂಟೆ ಆಲೂಗಡ್ಡೆ ಬೆಳೆದು ನೋಡಿ ಓರಿಗಳನ್ನ ಹೊಡ್ಕೊಂಬಂದಾನೆ ಅಂದರೆ ಗ್ರೇಟ್ ಗುರು. ಹೀಗೆ ಹೀಗೆ ತೋರಿಸಿ ಬನ್ನಿ ನಿಮಗೆ, ಇನ್ನು ಮುಂದೆ ಇದೇ ಥರ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಓರಿಗಳು ಮೆರವಣಿಗೆ ನಡೀತಾ ಇದೆ, ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ. ಒಂದೊಂದು ಓರಿನೇ ಒಂದೊಂದು ಓರಿನೇ ಯಾವ ಥರ ಮೆರವಣಿಗೆ ಮಾಡ್ತಾರೆ, ಅಲಂಕಾರ ಮಾಡಿ ನೀಟಾಗಿ ನೋಡಿ. ಮೇಳ ವಾದ್ಯಗಳಿಂದ ಮೆರವಣಿಗೆ ನಡೀತಾ ಇದೆ ನೋಡಿ. ಮೇಳಗಳು ಮೇಳ ವಾದ್ಯಗಳು ಮೊಳಗ್ತಾ ಇದ್ದಾವೆ. ಹಾಗೆ ನೋಡಿ, ಕಣ್ ತುಂಬಿಸ್ಕೊಳ್ಳಿ. ಇದರಲ್ಲಿ ಈ ಸೌಂಡಲ್ಲಿ ಏನು ಕೇಳಿಸ್ತದ ಇಲ್ವಾ ನನಗಂತೂ ಗೊತ್ತಿಲ್ಲ. ಹಾಗೆ ತೋರಿಸಿ ನಿಮಗೆ. ಇನ್ನು ಮುಂದೆ ಬನ್ನಿ. ಹಾಗೆ ನೋಡಿ, ಟಗರು ಒಂದಿದೆ ನೋಡಿ, ನೋಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ ಟಗರಿಗೆ ಅಲಂಕಾರ ಮಾಡಿದ್ದಾರೆ ನೋಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಮುಂದೆ ಬನ್ನಿ.
ಜನ ಇವತ್ತು ಭಾನುವಾರ ವಿಪರೀತ ಜನ ಇದ್ದಾರೆ. ಹಾಗೆ ವ್ಯಾಪಾರನೂ ಚೆನ್ನಾಗಿ ನಡೀತಾ ಇದೆ. ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ. ಇನ್ನು ಮುಂದೆ ನೋಡಿ ಮುತ್ತುವರೆದಿದ್ದಾರೆ ಮೆರವಣಿಗೆಗೆ. ಈ ಓರಿಗಳ ಮೆರವಣಿಗೆ ಅಂದರೆ ಹೀಗೆ ಇರೋದು ನೋಡಿ. ಜನ ಯಾವ ಥರ ಮುತ್ತುವರೆದು ಸುತ್ತುವರೆದು ನೋಡಿ ಈ ಥರ ಓರಿಗಳಿಗೆ ಮೆರವಣಿಗೆ ಮಾಡಿದಾರೆ ಅಂದರೆ ತುಂಬ ಸಂತೋಷ ಆಗುತ್ತೆ. ನೋಡ್ಕೊಳ್ಳಿ ಸ್ನೇಹಿತರೆ. ಅಣ್ಣ ಒಂದು ಸ್ವಲ್ಪ ಮುಂದೆ ದಾರಿ ಬಿಡ್ರಿ. ನೋಡ್ರಿ ಇದೇ ಥರ ಮೆರವಣಿಗೆ ಮಾಡ್ತಾರೆ. ಈ ಮೆರವಣಿಗೆ ಮಾಡೋದಕ್ಕೂ ಖುಷಿ ಆಗುತ್ತೆ. ಇದೇ ಥರ ನೋಡ್ಕೊಳ್ಳಿ, ತುಂಬ ಸುಂದರವಾಗಿದ್ದಾವೆ. ಹಾಗೆ ಮುಟ್ಟಬೇಕು ಅನ್ಸದೆ. ಏನಾದರೂ ಅನ್ಕೊಂತಾರೆ ಅಂತ ಯಜಮಾನ್ರು ಗೊತ್ತಿಲ್ಲ. ಅಣ್ಣ ನಿಮ್ದು ಯಾವೂರು?
ನಾವು ಅಣ್ಣ ಮಳವಳ್ಳಿಯವರು.
ಮಳವಳ್ಳಿ ಅವರು. ಏನು ಕೊಂಡ್ರಾ? ಕೊಂಡ್ಕೊ
ಇಲ್ಲ, ನಮ್ಮ ಸ್ನೇಹಿತರವು, ಬೆಂಗಳೂರವು.
ಹಾಂ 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 ಏನು ಕೊಂಡ್ಕೊಂಡಿದ್ದೀರಾ ಏನಣ್ಣ? ಇನ್ನೂ ಕೊಂಡ್ಕೊಂಡಿಲ್ವಾ ನಿಮ್ಮ ಸ್ನೇಹಿತರು? ಬಾ ನೋಡಿ ಈ ಥರ ನೋಡಿ ಈ ಥರ ಅಲಂಕಾರ ಮಾಡಿ ನೀಟಾಗಿ ರೆಡಿ ಮಾಡ್ಕೊಂಡು ನೋಡಿ ಬರ್ತಾ ಇದ್ದಾರೆ. ಒಂದೊಂದೊಂದೊಂದು ಹೋರಿನೇ ನೋಡಿ ಎಷ್ಟು ತುಂಬ ಸುಂದರವಾಗಿದ್ದಾವೆ. ಈ ಸುಂದರವಾಗಿರೋ ಹೋರಿಗಳ್ಗ ನೋಡ್ಬೇಕಂದ್ರೆ ಭಾರಿ ಖುಷಿ ಆಗುತ್ತೆ ನೋಡಿ. ನೋಡಿ ನೋಡಿ ಎಷ್ಟು ತುಂಬ ಚೆನ್ನಾಗಿದೆ ಅನ್ನೋದು ತೋರಿಸಿ ನೋಡಿ. ಹಾಗೆ ಇನ್ನೂ ಬರ್ತಾ ಇದೆ ಹೋರಿಗಳು. ಹಾಗೆ ಮುಂದೆ ತೋರಿಸಿ ಬನ್ನಿ ಸ್ನೇಹಿತರೆ. ನೋಡಿ ಜನ ಎಲ್ಲೆಲ್ಲಿಂದ ಬಂದಿದ್ದಾರೆ. ಹಾಗೆ ನಿಮ್ಗೆ ತೋರಿಸ್ತಾ ಇರ್ತೀನಿ ಬನ್ನಿ. ರೈತರಿಗೆ ಮಾತಾಡೋಣ ಅಂತ ಬಂದೆ ಇವತ್ತು. ಹಾಗೆ ತೋರಿಸಿ ನಿಮಗೆ ರೈತರ ಕಷ್ಟಗಳು, ರೈತರ ಬವಣೆ ಏನಿದೆ ಅನ್ನೋದು ನಿಮಗೆ. ಇನ್ನೂ ಈ ಜಾತ್ರೆಯಲ್ಲಿ ಏನಂದ್ರೆ ವಿಶೇಷತೆ, ಇವತ್ತು ಭಾನುವಾರ ಆಗಿರೋದ್ರಿಂದ ತುಂಬ ಜನ ಬರ್ತಾ ಇರ್ತಾರೆ. ಹಾಗೆ ತೋರಿಸ್ತೀನಿ ಬನ್ನಿ. ನೋಡಿ ವಹಿವಾಟು ಇವತ್ತು ತುಂಬ ಚೆನ್ನಾಗಿ ನಡೀತದೆ. ಎಲ್ಲ ಕಡೆಯಿಂದ ಮೂಲ ಮೂಲೆಯಿಂದ ಬರ್ತಾರೆ ನೋಡಿ. ಹಾಗೆ ನೋಡ್ಕೊಳ್ಳಿ, ನಿಮ್ಗೆ ಇನ್ನೂ ತೋರಿಸ್ತೀನಿ. ಜನನೂ ಜಾಸ್ತಿ ಜನ ಬಂದಿದ್ದಾರೆ. ಹಾಗಾಗಿ ದಾರಿ ಇಲ್ಲ, ನಡೆಯೋದಕ್ಕೂ ದಾರಿ ಇಲ್ಲ. ವಾಹನಗಳ ಸಂಖ್ಯೆನೂ ಜಾಸ್ತಿ ಆಗಿದೆ. ಹಾಗಾಗಿ ಒಂದು ಸ್ವಲ್ಪ ನಡೆಯೋದು ವಿಳಂಬ ಆಗುತ್ತೆ. ಹಾಗೆ ಮುಂದೆ ತೋರಿಸ್ತೀನಿ ಬನ್ನಿ ನಿಮಗೆ ರೈತರ ಕಷ್ಟ ಏನು ಮತ್ತು ರೈತರ ಹತ್ರ ಹೋಗಿ ಮಾತಾಡೋದು, ಅದನ್ನೆಲ್ಲ ನಿಮ್ಗೊಂದು ವಿಡಿಯೋ ಮಾಡಿ ಹಾಕ್ಬೇಕಂತೇಳಿ ಇವತ್ತು ಬಂದಿದ್ದೀನಿ. ಹಾಗೆ ನಿಮ್ಗೆ ತೋರಿಸ್ತಾ ಇರ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅಣ್ಣ ಏನಾದರೂ ವ್ಯಾಪಾರ ಏನಾದರೂ ಅರ್ಧೈತೆ ಅಣ್ಣ?
ಹಾಂ, ಇವು ಒಂದು ಮೂವತ್ತಾಗ್ಯವೆ.
ಎಷ್ಟು ಕರ್ದೈತೆ ಅಣ್ಣ? ಒಂದು ಮೂವತ್ತಾಗವ ಅಣ್ಣ.
ಹಾಂ,
ಏನು ನೀವೆಷ್ಟು ಹೇಳಿದ್ರಿ ರೇಟು ಅವ್ರಿಗೆ?
ನಾವು ಒಂದು ಎಂಬತ್ತು ಹೇಳ್ತಾ ಇದ್ವಿ.
ಒಂದು ಎಂಬತ್ತು ಹೇಳ್ತಾ ಇದ್ರಿ ಅಣ್ಣ. ನಿಮ್ದು ಯಾವ ಊರು?
ನಮ್ದು ಸಾಸ್ಲ ಹತ್ರ ಬೆನ್ಕಿನ ಮಾಡ್ಬೋ ಅಂತ.
ಬೆಣಕಿನ ಮಡ್ಗು. ಅಣ್ಣ ಪರವಾಗಿಲ್ವಾ ಈ ಸರಿ ಜಾತ್ರೆ?
ಏನು ಅಷ್ಟೊಂದು ಹೇಳ್ಕೊಳಂಗಿಲ್ಲ, ಇರೋದ್ರಲ್ಲಿ ಪರವಾಗಿಲ್ಲ.
ಅಣ್ಣ ಈ ಓರಿಗಳ್ಗ ಈ ಬೈ ಓರಿಗಳ್ಗ ಬರೀ ಒಣಮೇವೆ ಹಾಕ್ತೀರಾ ಇಲ್ಲ ಹಸಿ ಹುಲ್ಲು ಹಾಕ್ತೀರಾ?
ಇಲ್ಲ, ಊರಲ್ಲೆಲ್ಲ ಹಸೆ ಮೇವು ಹಾಕ್ತೀವಿ, ಇಲ್ಲಿ ಜಾತ್ರೆಯಲ್ಲಿ ಒಣಮೇವು ಹಾಕ್ತೀವಿ.
ಹಾಂ, ಈ ಓರಿಗಳಿಗೆ ಇನ್ನೊಂದು ಆ ಹಿಂಡಿ ಬೂಸ, ಆಮೇಲೆ ಈ ಜೋಳದ ನುಚ್ಚು, ಆಮೇಲೆ ಹುಳ್ಳಿಕಾಳು ಹಿಂಡಿ ಅದನ್ನು ಹಾಕ್ತೀರಿ ನಾವು?
ಎಲ್ಲ ಎಲ್ಲ ಹಾಕ್ಬೇಕು. ಹುಳ್ಳಿಕಾಳಿಲ್ಲ, ಬೂಸ, ಹಿಂಡಿ, ಜೋಳದ ನುಚ್ಚು ಎಲ್ಲ ಹಾಕ್ತೀವಿ.
ಹಾಂ, ನಿಮ್ಗೆ ಸಿಗೋದು ಯಾವ ಥರ ಇದ್ದರೆ ಆ ಥರ ಹಾಕ್ತೀರಾ? ಹಾಂ, ಪರವಾಗಿಲ್ಲ, ಒಳ್ಳೆ ಹಸು ಚೆನ್ನಾಗಿ ಸಾಕಿದ್ದೀರಾ, ತುಂಬ ಧನ್ಯವಾದಗಳಣ್ಣ.
ಹ್ಞೂ, Thanks ಅಣ್ಣ.
ನೋಡಿ ಈ ಥರ ಕಷ್ಟ, ರೈತರ ಕಷ್ಟಗಳು ಹೇಳೋಕ್ಕಾಗೋದಿಲ್ಲ. ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ. ಇನ್ನು ಮುಂದೆ ನಮ್ಮ ಸ್ನೇಹಿತರೊಬ್ಬರಿದ್ದಾರೆ, ನಮ್ಮ ಆತ್ಮೀಯ ಸ್ನೇಹಿತ ಅಂತೇಳಿ ಗೋಪಾಲ್ ಕೃಷ್ಣ ಅಂತೇಳಿ ಇವ್ರ ಹೆಸರು. ನೋಡಿ ಗೋಪಾಲ್ ಕೃಷ್ಣ ಅವರೇ ನಮಸ್ಕಾರ. ನೋಡಿ ನಿಮ್ಮ ಹೋರಿಗಳು ಇನ್ನೇನು ಏನು ಸಾಲ ಸೇಲ್ ಆಗಿದ್ದಾವೆ ಇಲ್ವಾ?
ಇನ್ನೂ ಆಗಿಲ್ಲ. ಏನು ಹೇಳ್ತಾ ಇದ್ದೀರಾ ರೇಟು? ಒಂದು ಎಂಬತ್ತು ಹೇಳ್ತಾ ಇದ್ದಾರೆ. ಯಾರಾದರೂ ಬಂದು ತಗೊಳ್ಳೋರಿದ್ದರೆ ತೊಗೊಬೋದು. ನೋಡಿ, ದಯವಿಟ್ಟು ಅವರು ಕಷ್ಟ ಬಿದ್ದು ಪೆಂಡಲ್ ಹಾಕಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಹೀಗಾಗಿ ನೋಡಿ, ರೈತರು ಮಾರಾಟಕ್ಕೆ ಬಂದಿದ್ದಾರೆ. ಕೊಳ್ಳೋರು ಬರಬೇಕು, ತ ಕೊಡೋರು ಬರಬೇಕು. ಈ ಜಾತ್ರೆ hallikar ಓರಿಗಳ ಜಾತ್ರೆ ಆಗಿರೋದ್ರಿಂದ ತುಂಬ ಪ್ರಸಿದ್ಧವಾಗಿದೆ. ಹಾಗೆ ಇನ್ನೂ ಮುಂದೆ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಹಾಗೆ ನೋಡ್ಕೊಳ್ಳಿ ಈ ಓರಿಗಳು. ಅಣ್ಣ ಯಜಮಾನ್ರ ನಮಸ್ಕಾರ.
ನಮಸ್ಕಾರ.
ಹಾಂ, ಯಾವ ನಿಮ್ಮ ಓರಿಗಳು?
ನಾವು ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ. ನಿಮ್ಮ ಹೆಸರು?
ವೆಂಕಟಪ್ಪ.
ವೆಂಕಟಪ್ಪ ಅಂತೇಳಿ. ಈ ಓರಿಗಳಿಗೆ ಏನೇನು ಹಾಕಿ ಸಾಕ್ತೀರಾ ನೀವು?
ಏನು ಹಿಂಡಿ, ಬೂಸ, ಹುಲ್ಲು, ಜೋಳ ಕಡ್ಡಿ
ಹಿಂಡಿ, ಬೂಸ, ಜೋಳದ ಕಡ್ಡಿ ಹಾಕಿ ಎಲ್ಲ ಸಾಕ್ತೀರಾ.
ಹ್ಞೂ
ಮತ್ತು ಹಿಂಡಿ ಮತ್ತು ಇದು ಹುಳ್ಳಿಕಾಳು ಹಿಂಡಿ ಎಲ್ಲ ಹಾಕ್ತೀರಾ.
ಎಲ್ಲ ಹಾಕ್ತೀವಿ. ಜೋಳ ಜೋಳ
ಅದರಿಂದ ಓರಿಗಳು ಚೆನ್ನಾಗಿ ಬೆಳೀತವೆ ಅನ್ನೋದು ನೀವು ಹೇಳ್ತಾ ಇದ್ದೀರಾ.
ಹಾಂ,
ಇದು ಮತ್ತು ಇನ್ನೂ ಹಾಸ್ಪಿಟ್ಲ್ ಏನಾದರೂ ಹೆಚ್ಚು ಕಡಿಮೆ ಆದರೆ ಹಾಸ್ಪಿಟ್ಲಿಗೂ ತೋರಿಸ್ಕೊಂತೀರಾ, ಇಂಜೆಕ್ಷನ್ಗಳು ಹಾಕ್ಸ್ಕೊಂತೀರಾ.
ಇಂಜೆಕ್ಷನ್ಗಳು ಹಾಕ್ಸಿದ್ದೀವಿ.
ನೋಡಿ, ಈ ಥರ ರೈತರ ಕಷ್ಟಗಳು ಹೀಗೆ ಇರ್ತವೆ, ಹೇಳೋಕ್ಕಾಗೋದಿಲ್ಲ. ಮತ್ತು ಇಲ್ಲೊಬ್ರು ರೈತರು ಒಬ್ರು ನಿಂತ್ಕೊಂಡಿದ್ದಾರೆ ಓರಿಗಳ ಮಧ್ಯೆ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್.
ಅಣ್ಣ ನಿಮ್ಮ ಹೆಸರು?
ಗಂಗರಾಜ್ ಅಂತ.
ಗಂಗರಾಜ ಅಂತೇಳಿ. ಅಣ್ಣ ಯಾವ ಊರಿಂದ ಬಂದಿದ್ದೀರಾ?
ಸರ್, ಸಾಸಲು ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಲಿಂಗದೇವನಹಳ್ಳಿ ಅಂತ.
ಹ್ಞೂ ಅಣ್ಣ, ಲಿಂಗದಿರ್ನಳ್ಳಿ ಅಂತೇಳಿ. ಹಾಗೆ ತೋರಿಸಿ ನೋಡಿ ಸ್ನೇಹಿತರೆ, ಓರಿಗಳು ಎಷ್ಟು ಚೆನ್ನಾಗಿ ಸಾಕಿದ್ದಾರೆ ಪಾಪ ರೈತರು. ಅಲಂಕಾರ ಮಾಡಿ ಶೆಡ್ಡೆಲ್ಲ ಮಾಡಿಕೊಂಡು ಜಾಗ ಎಲ್ಲ ಕ್ಲೀನ್ ಮಾಡಿಕೊಂಡು ಪೆಂಡಲೆಲ್ಲ ಹಾಕಿ ನೀಟಾಗಿ ರೆಡಿ ಮಾಡಿರ್ತಾರೆ. ಅದು ರೈತರ ಕಷ್ಟ, ರೈತರಿಗೆ ಗೊತ್ತು ಪಾಪ. ಅಣ್ಣ ಎಷ್ಟು ದಿವಸ ಆಯ್ತು ಬಂದು?
ಸರ್, ಇವತ್ತು ಮೂರು ದಿವಸ ಆಯ್ತು.
ಇವತ್ತು ಮೂರನೇ ದಿವಸ. ಏನಾದರೂ ವ್ಯಾಪಾರ ಏನಾದರೂ ಆಗೈತೆ ಅಣ್ಣ?
ಇಲ್ಲ ಸರ್, ಇನ್ನೂ ಆಗಿಲ್ಲ.
ಇನ್ನೂ ಆಗಿಲ್ಲ. ನೋಡಿ ಪಾಪ ರೈತರು ಇದನ್ನು ತಿಳ್ಕೊಬೇಕು. ಏನಂತಂದರೆ ವ್ಯಾಪಾರ ಆಗಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಂಬೇಡಿ ಗಂಗರಾಜಣ್ಣವ್ರೆ. ವ್ಯಾಪಾರ ಆಗಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಂಬೇಡ್ರಿ ಆಯಿತಾ.
ಏನು ಬೇಜಾರೇನಿಲ್ಲ, ಬನ್ನಿ ಸರ್.
ಆಗೋದು ದೇವ್ರಿಚ್ಛೆ, ಕೊಡೋದು ಭಗವಂತನ ಇಚ್ಛೆ. ಎಲ್ಲ ಭಗವಂತನ ಇಚ್ಛೆ ಇರೋವರೆಗೂ ಏನೂ ಮಾಡೋಕ್ಕಾಗಲ್ಲ. ಕಾಯಿರಿ ತಾಳ್ಮೆಯಿಂದ.
ಹೌದು ಸರ್.
ನೋಡಿ ಸ್ನೇಹಿತರೆ, ಇಲ್ಲಿ ವ್ಯಾಪಾರ ಹರೀತಾ ಇದೆ. ಇದು ಯಾವ ಥರ ವ್ಯಾಪಾರ ಮಾಡ್ತಾರೆ ಅಂತ ನನಗೂ ಗೊತ್ತಿಲ್ಲ ಆಯಿತಾ.
ಹಲೋ
ಯಾವ ಊರಿಗೆ ಮಾರಿದ್ದೀರಣ್ಣ?
ಹಲೋ
ಅವ್ರು ಕೇಳ್ತಾ ಇದ್ದಾರೆ.
ಇನ್ನೂ ಆಯ್ತಾ ಇದೆ.
ಅಲ್ಲಿ ಹಲೋ
ಹಾಂ, ಇನ್ನೂ ಕೇಳ್ತಾ ಇದ್ದಾರೆ. ಎಷ್ಟು ಕೇಳ್ತಾ ಇದ್ದಾರಣ್ಣ?
ಅಲ್ಲಿ ಮುಗ್ಸಕ್ಕೆ ಜೊತೆ ಆಮೇಲೆ.
ಒಂದು ಹತ್ತಕ್ಕೆ. ನೀವೆಷ್ಟು ಹೇಳ್ತಾ ಇದ್ದೀರಣ್ಣ?
ಅವ್ರು ಒಂದು ಇಪ್ಪತ್ತು ಹೇಳ್ತಾರೆ ರೀ.
ಒಂದು ಇಪ್ಪತ್ತೈದು ಹೇಳ್ತಾ ಇದ್ದಾರೆ.
ಒಂದು ಇಪ್ಪತ್ತೈದು. ನೋಡಿ, ಯಾವ ಊರಿಂದ ಬಂದಿದ್ದೀರಾ ನೀವು?
ನಾವು ಬಳ್ಳಾರಿ ತಾಲೂಕು ಅಡಗಲಿ.
ಬಳ್ಳಾರಿ ತಾಲೂಕಿಂದ.
ಹ್ಞೂ, ನಾವೊಂದು ಹತ್ತು ಜನ ಬಂದೀವಿ ರೀ.
ಎಷ್ಟು ಜನ ಬಂದಿದ್ದೀರಾ ನೀವು? ನೋಡಿ, ನಿಮಗೆ ಇನ್ನೊಂದು ಹೇಳೋದೇನೆಂದರೆ, ಈ ದನಗಳ ಜಾತ್ರೆಯಲ್ಲಿ hallikar ಊರಿನೇ ಜಾಸ್ತಿ ಸ್ಪೆಷಲ್ಲು, ಹೌದಾ?
ಹೌದು ರೀ, ಹೌದು ರೀ, ಹೌದು.
ನೀವು ಜಾಸ್ತಿ ದೂರದಿಂದ ಬಂದಿದ್ದೀರಾ.
ಹ್ಞೂ
ಅವರು ಪಾಪ ಕಷ್ಟಪಟ್ಟು ಬೆಳೆಸಿ ಇಲ್ಲಿಗೆ ಎತ್ಕೊಂಬಂದಿರ್ತಾರೆ.
ಹ್ಞೂ,
ಇಬ್ಬರು ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ವ್ಯವಹಾರ ಮಾಡಿಕೊಂಡು ಹೋಗಿ.
ಆಯ್ತು ಆಯ್ತು.
ಇದಕ್ಕೂ ನಮಗೂ ಸಂಬಂಧ ಇಲ್ಲ ಆಯಿತಾ. ನಿಮ್ಮ ಕಷ್ಟ ಏನಾಯಿತು ನಾವು ಹೇಳೋಕ್ಕಾಗಲ್ಲ, ಅವ್ರ ಕಷ್ಟ ಏನಾಯಿತು ನಾನು ಹೇಳೋಕ್ಕಾಗಲ್ಲ.
ಹೌದು ಹೌದು,
ಏನೋ ನಮ್ಮದೊಂದು ವಿಡಿಯೋ, ಒಂದು ಯೂಟ್ಯೂಬ್ ಚಾನಲ್ ಇದೆ ಅಂತೇಳಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಬೈಕೊಂಬೇಡಿ. ನಿಮ್ಮ ವ್ಯವಹಾರ ನೀವು ಮಾಡ್ಕೊಳ್ರಿ.
ಇಲ್ಲ ತಗೊಳ್ಳಿ ಸರ್. ಆಯ್ತು ಆಯ್ತು.
ಹ್ಞೂ ನೋಡಿ ಸ್ನೇಹಿತರೆ, ಈ ಥರ ರೈತರ ಕಷ್ಟ ಮತ್ತು ಕೊಂಡ್ಕೊಳ್ಳೋರ ಕಷ್ಟನೂ ಹೀಗೆ ಇರ್ತದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ನೋಡ್ಕೊಳ್ಳಿ. ಹಾಗೆ ಇನ್ನು ಮುಂದೆ ತೋರಿಸ್ತೀನಿ ನಿಮಗೆ.
ಕೊಡು ಹೇಳಿ,
ನೋಡಿ, ವ್ಯವಹಾರ ಮಾಡ್ತಾ ಇದ್ದಾರೆ ಯಜಮಾನ್ರು.
ಕೊಡು ಹೇಳಪ್ಪಿ, ಹೇಳೇನಿ
ಹೇಳು ಹೇಳು, ಕೊಡ್ತೀನಿ ಹೇಳು,
ಅದು ಯಾವ ಥರ ವ್ಯವಹಾರ ಮಾಡ್ತಾರೆ ಅಂತ ತೋರಿಸ್ತೀನಿ ನೋಡ್ರಿ.
ಕೊಡು, ಹುಲ್ಲು ಕೊಡು. ಹೇಳ್ದು ಹನ್ನೊಂದು ಸಾವಿರ ಕೊಡ್ತೇನೆ, ಕೊಡು.
ಹೇಳು ಕೊಡ್ತೀನಿ ಹೇಳು.
ನೋಡ್ರಿ
ಹಿಂದೆ ಹಿಡ್ಕ.
ಕೊಡ ಬೇಡ.
ಹಿಡ್ಕ ಹಿಡ್ಕಣ.
ನೋಡಿ
ಹಿಡ್ಕ ನೋಟ್ ಹಿಡ್ಕ.
ಕೊಡ ಹೇಳನಿ.
ಅಲ್ಲ ನೋಟ್ ಹಿಡ್ಕ.
ಅಲ್ಲಿ ನೀನು ತಿಳ್ಕ.
ಕೊಡಲ್ಲ ತಗೊಂಡು.
ಹಾಂ,
ಇಂದ ಇಪ್ಪತ್ತಿಗೆ ಎತ್ತು ಕೇಳ್ಬೇಡಿಂದ.
ಬೇಡ ಕೊಡ.
ಇಲ್ಲ ಬಿಡು.
ಏ ಹದಿನೈದು ಸಾವಿರ ಕೊಡ್ತೀನಿ, ಕೊಡ್ತಿಲ್ಲ?
ಇಲ್ಲ ಇಲ್ಲ
ಹಾಂ,
ಕೊಡ ಮರೆ, ಬಗರ್ದೈತೆ ವ್ಯವಹಾರ.
ಇರ್ಲಿ ಬಿಡೋಣ, ಇರ್ಲಿ ಬಿಡೋಣ,
ಇನ್ನ ಹತ್ರಕ್ಕೆ ಬಂದಿದ್ರು ಹೆಂಗೋ ಮಾತಾಡ್ಬೋದಾಗಿತ್ತು.
ಹಾ, ಹತ್ರಕ್ಕೆ ಬಂದವ್ರೆ ಸುಮ್ಮನೆ ಯಾಕೆ?
ಇರ್ಲಿ
ನಿನಗೂ ಒಂದು ವ್ಯಾಪಾರ ಆಗಲಿ, ಅವ್ರಿಗೂ ಒಂದು ವ್ಯಾಪಾರ ಆಗಲಿ.
ನೋಡು ವ್ಯವಸ್ಥೆ.
ನಮ್ದು ಆರು ಸಾವಿರ ರೂಪಾಯಿ ಬಾಡಿಗೆ ಐತಿ.
ಎಲ್ರಿಗೂ ಐತಣ್ಣ ಬಾಡಿಗೆ,
ಹಾಂ,
ಆಯ್ತು ಕೊಡು, ಒಂದ್ ಜಾತ್ರೆಲಿ ವ್ಯಾಪಾರ ನಡೀಲಿ.
ನಿಮ್ಗೊಬ್ರಿಗೆ ಅಲ್ಲ, ನಮಗೂ ಐತೆ ಬಾಡಿಗೆ.
ಅವ್ರು ಆಸೆ ಬಿದ್ದು ಕೇಳ್ತಾವ್ರೆ,
ತೇಕೊಂಡಿದ್ದಲ್ಲ,
ಹಾ
ಆಸೆ ಬಿದ್ದು ಕೇಳ್ತಾವ್ರೆ, ಕೊಡು.
ನೀನೆಲ್ಲ ಅದೇ ಹೊಡ್ಕೊಂಡಿದ್ದಿ.
ಅಲ್ಲ ನಮಗೂ ಐತೆ ಬಾಡಿಗೆ.
ಬನ್ನಿ ಯಜಮಾನ್ರೆ, ಅದೇನು ಸರಿ ಮಾಡ್ರಿ.
ಬನ್ನಿ, ಪರವಾಗಿಲ್ಲ ಯಜಮಾನ್ರ, ಒಂದು ವ್ಯಾಪಾರ ಇಲ್ಲಿ ಬನ್ನಿರಿ ನೋಡೋಣ.
ನೀ ಸುಮ್ಮನೆ ಒಂದೇ ಕಟ್ಟೆ ಹಾಕಬೇಡಿ.
ನೋಡಿ ನೀವು
ಕಟ್ಟೋದಿಲ್ಲ ಅಣ್ಣ.
ಹಾ, ಸುಮ್ಮನೆ ಕಟ್ಟೆ ಹಾಕಬೇಡಿ.
ನೀವು ಗೆರೆ ಎಳ್ದು ಕುತ್ಕೊಂಬೇಡಿ, ಅವರು ಗೆರೆ ಎಳ್ದು ಕುತ್ಕೊಂಬೇಡ್ರಿ.
ಹೇಳ್ಬಿಟ್ಟು ಕೊಡಿ ಯಜಮಾನ್ರೆ,
ಏನೋ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ.
ಏ ಬಾಡಿಗೆ ಹಾಕಿದ್ರೆ ಅದನ್ನ ಕೇಸ್ತವಲ್ಲ.
ಅವರು
ಹೇಳು ಹೇಳು, ತೂಕವಾಗಿ
ಏನಿಲ್ಲ,
ಖರ್ಚದೆ ಪಾಪ.
ಹೇಳ್ಬಿಡು.
ನಿನ್ನ ಗಂಟು ನಿನ್ಗೆ ಆಗಲ್ಲ ಅವು.
ತೂಕವಾಗಿ ಒಂದೇ ಮಾತು ಹೇಳ್ಬಿಡು.
ಆ
ನಿನ್ನ ಗಂಟು ನಿನ್ಗೆ ಆಗಲ್ಲ.
ಸುಮ್ಗಿರಿ ಯಜಮಾನ್ರೆ, ಸುಮ್ಗಿರಿ ಯಜಮಾನ್ರೆ,
ಏನು ಅಣ್ಣ ಅಲ್ಲಪ್ಪ, ಏನು ಅಣ್ಣ ಅಲ್ಲ,
ಇರಿ ಇರಿ ಯಜಮಾನಪ್ಪ.
ಸುಮ್ಗಿರಿ.
ಹೇಳನೆ ಕೊಡು.
ಇಪ್ಪತ್ನಾಲ್ಕು
ಬ್ಯಾಡ, ನೀನು ಇಪ್ಪತ್ನಾಲ್ಕಲ್ಲಿ ನಾಲ್ಕನಿಂದ್ರ ಕೊಡಲ್ಲ,
ಏ
ಹಿಂದೆ ಮತ್ತೆ ಇಲ್ಲ ಕೊಡಲ್ಲ.
ಹೇಳನೆ ಕೊಡು. ಹಾಂ ಹ್ಞೂ ತಾ.
ನೋಡಿ ಈ ಥರ ರೈತರು ನೋಡಿ ಬೆಲೆ
ಕೊಡೋಣ ಒಂದ್ ವ್ಯಾಪಾರ
ನಾವು ದೇಶಕ್ಕೆ
ಬೆಲೆ ಅರಿನೂ ಇಲ್ಲ ಪಾಪ.
ಅವ್ರಿಗೂ ಪಾಪ.
ಅಣ್ಣ ಅವ್ರು ಕೇಳೋದ, ಅವರು ತೂಕ
ಹೋಗ್ಬೇಕ, ಆರು ಸಾವಿರ ಬಾಡಿಗೆ ಐತಿ ನಮ್ದು.
ತುಂಬ ಸಂತೋಷ ಆಗುತ್ತೆ
ಕೇಳಿದ್ರ ಕೊಡ್ಬೋದಣ್ಣ.
ಸರಿ ಮಾಡ್ತಾ ಕೊಡಿ
ಈ ವ್ಯವಹಾರ
ನಮಗೂ
ಯಜಮಾನ್ರೆ.
ಮಾಡೋದಕ್ಕೆ.
ಬಂದಿರ್ಬೇಕಲ್ಲ ಅಣ್ಣ.
ನೋಡಿ
ಸರಿ ಇಲ್ಲಪ್ಪ ಇಲ್ಲ.
ಅಲ್ಲ ನಮಗೂ ಬಂದಿರ್ಬೇಕಲ್ಲ ಅವ್ರು ಹಂಗೆ ಕೇಳ್ತಾ ಇದ್ರ.
ಹತ್ ಹತ್ತಿರದಲ್ಲಿದೆ ವ್ಯವಹಾರ,
ನಮಗೂ ಐತಣ್ಣ, ನಾವು ಬಾಡಿಗೆ ಇಕ್ಕೊಂಡ ನಾವು ಬಂದಿರೋದು.
ಎತ್ತಲ್ಲ. ಹಾ, ಇದು ಇದ್ದಂಗೆ ಇದು ಇದ್ನಪ್ಪ ಅಂತ ಆಗ್ಬೋದು.
ಅಲ್ಲ ನಾವು ನಾವು
ನೋಡಿ
ವ್ಯವಹಾರ
ಬಾಡಿಗೆ
ಅವರು ವ್ಯಾಪಾರ ಮಾಡ್ತಾ
ಸಮರ್ಥ ಬಂದೈತೆ.
ಇಕ್ಕೊಂಡೆ ನಾವು ಬಂದಿರೋದು.
ಇದ್ದಾರೆ, ವ್ಯಾಪಾರ ನಡೀತಾ ಇಲ್ಲ.
ಇಲ್ಲ
ಇನ್ನು ಎಷ್ಟು ದಿವಸ ಅಂತ ಕಾಯ್ತೀಯಾ ನೋಡಿಕೊಂಡು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಅಡ್ಜಸ್ಟ್ ಮಾಡ್ಕೊಂಡು ಕೊಟ್ಕೊಂಡು ಹೋಗು, ತಲೆ ಕೆಡಿಸ್ಕೊಂಬೇಡ. ಏನೋ ಅವರು ಪಾಪ ಜಾಸ್ತಿ ದೂರದಿಂದ ಬಂದಿದ್ದಾರೆ, ಅವ್ರದ್ದು ಬಾಡಿಗೆ ಎಲ್ಲ ಇರುತ್ತೆ, ನೋಡ್ಕೊಂಡು ನೀನು ಅವ್ರದ್ದು ಹಂಚ್ಕೊಂಡು ಕಷ್ಟ ನಿಮಗೂ ಹಂಚ್ಕೊಳ್ಬೇಕು.
ಕೊಡ ಹೇಳೇನೆ,
ಕೊಡ ಮರ, ಒಂದ್ ವ್ಯಾಪಾರ ಕೊಡು.
ನೋಡು ಒಂದು ವ್ಯವಹಾರ ಮಾಡ್ಕ.
ಹೇಳೇನ್ ಕೊಡ. ಇನ್ನೊಂದ್ರಾಗ ಯಾವ್ದಾರ ಹುಟ್ಟಿಸ್ತಾನೆ ಕೊಡು.
ಓ ಇನ್ನೊಂದ್ರಾಗ ಹುಟ್ಟಿದ್
ಕೊಡೋಣ, ಅದೇನೋ ಹೇಳ್ಬಿಟ್ಟು
ಹಾ
ನೋಡಿ
ಇನ್ನೊಂದ್ ದಿವ್ಸಕ್ಕೆ ಆಗೋಯ್ತು.
ಹಾ, ಇನ್ನ
ಆಯ್ತು.
ಇವತ್ತಿಂದ ಹೇಳು.
ಈ ಥರ ವ್ಯವಹಾರ ಮಾಡ್ತಾ
ಇನ್ನ ಇನ್ನ ಟೈಮ್ ಐತನ,
ಅವತ್ತಿಂದ ಅವತ್ತಾಯ್ತು.
ಇದ್ದಾರೆ, ತೋರಿಸ್ತೀನಿ ನೋಡಿ.
ಇನ್ನ ಏಳೆಂಟು ಜಾತ್ರೆ ಅದಾವನ.
ಅಲ್ಲ ಅವತ್ತಿಂದ ಅವತ್ತಾಯ್ತು, ಇವತ್ತೇಳು.
ಹಾ, ಮಾಡೋಣ ತಗ.
ಹಾ.
ತಾ ಹಿಡ್ಕಂತೀಯಪ್ಪ. ಹಾ.